ಈ ಬಂಟರ್ನ ಸ್ನೇಹ ಸ್ನೇಹಕೂಟ ಕೇವಲ ಆಟಿಗೆ ಮಾತ್ರ ಸೀಮಿತ ಆಗಿರಬಲ್ಲಿ, ಒಂದು ನಿರಂತರವಾದ ನಡಪೋಡು ಪ್ರತಿದಿನ ಸ್ನೇಹಕೂಟ ಪುಣ್ಣಿಕ್ಲೆ. ಅಂಚನೆ ಐತ ಜೊತೆ ಇನಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಲ್ತೇರೆ. ಬೊಕ್ಕ ವಿಶೇಷವಾದ ಪ್ರತಿಭಾ ಪುರಸ್ಕಾರ, ಪ್ರತಿಭಾ ಒಲ್ಪ ಪ್ರತಿಭೆನ ಗುರುತಿಸಾದ ಆ ಪ್ರತಿಭೆಗಳಿಗೆ ಪ್ರತಿಭಾ ಪುರಸ್ಕಾರ ಇನಿ ಬಂಟರ ಸಂಘ ಸಾಲೆತ್ತೂರು ಮಲ್ತಂದು ಅಕ್ಲೆಗ್ಲ ಅಭಿನಂದನೆಗಳು. ಅಂಚನೆ ಮಿತ್ತ ಚಾವಡಿಕುಲ್ಲ ಮಾತೆರ ಬಿನ್ನೆರೆಗ್ಲ ಅಂಚನೆ ಎದುರು ನಿಕ್ಲೆ ಮಾತೆರೆಗ್ಲ ಯಾನು ಬಂಟರ ಸಂಘ ಬೆಂಗಳೂರದ ಪರವಾದ ಅಭಿನಂದನೆ ಸಲ್ಲಿಸ್ತಾ ಒಂದಿಲ್ಲ. ಸೊ ಆ್ಯಕ್ಚುಲಿ ಎನ್ನ ಪುದರಿನೇ ಪಾಡ್ದೇರೆ ವಿದ್ಯಾರ್ಥಿ ವೇತನದ ಅಧ್ಯಕ್ಷರೇ ಬಂದೆ ಆಂಡ ಎನ್ನ ಅವಧಿ ಆ್ಯಕ್ಚುಲಿ ಬಂಟ ಸಂಘಡು ಸತತವಾದ ಕರಿನ ಆಜು ವರ್ಷದ ಕಾತಂದು ಕೇವಲ ಬಂಟರ ಸಂಘ bengaluru ಕಮಿಟಿಗೆ ರಡ್ಡು ವರ್ಷ ಮಾತ್ರ ಟೈಮ್ ಒಪ್ಪಿನಿ. ಆ ರಡ್ಡು ವರ್ಷ ಅವಧಿಯನ್ನು ಮುಗಿಂಡು ಅಧ್ಯಕ್ಷರೇ ಎನ್ನ ಅವಧಿ ಮುರನಿಗೆ ಮುಗಿದಂಡು ಯಾನತ್ತೆ ನಿಕಟಪೂರ್ವ ಅಧ್ಯಕ್ಷರಾದಲ್ಲ ಸಾಂಸ್ಕೃತಿಕ ನೆತ್ತ ವಿದ್ಯಾರ್ಥಿ ವೇತನ ಕಮಿಟಿದ ಅಂಚನೆ ಆ್ಯಕ್ಚುಲಿ ಅಫಿಷಿಯಲ್ ಆದ ಬೈಜಿನಿ ಅನ್ಅಫಿಷಿಯಲ್ ಆದಲ್ಲ ಆಂಡ್ಲ ಬಂಟರ ಸಂಘದ ಪ್ರತಿನಿಧಿ ಆದ ಇನ್ನು ನಿಕ್ಲ ದುಂಬುಡು ಏನು ಭಾಗವಹಿಸಂದುಲ್ಲೆ. ಬಂಟರ ಸಂಘ ಬಂಟ್ವಾಳಲ ಬಂಟರ ಸಂಘ ಬೆಂಗಳೂರಲ್ಲ ಬಾರಿ ಒಂಜಿ ಅವಿನಾಭಾವ ಸಂಬಂಧ. ಇನಿ ನಮ್ಮ ಬಿ ಸಿ ರೋಡ್ ಪಂಡ ಇಂಗ್ಲಿ ಎನ್ನಿನ ಫಸ್ಟ್ ರಂಗೋಲಿ, ರಂಗೋಲಿಂದ ಎನ್ನಿನ ಪಂಡ ಚಂದ್ರಾಸನ್ನೆ, ಚಂದ್ರಾಸನ್ನೆ ಇನಿ ಬಂಟರ ಸಂಘದ ಬಂಟ್ವಾಳ ಬಂಟರ ಸಂಘ ಅಧ್ಯಕ್ಷರಾಯನ ನಂಗೆ ಬಾರಿ ಒಂಜಿ ಖುಷಿದ ವಿಚಾರ. ದಾಯ ಬಂಡ ಬಂಟ್ವಾಳ bengaluru ಬಂಟರ ಸಂಘದ ಒವ್ವೇ ಒಂಜಿ ಕಾರ್ಯಕ್ರಮ ವಾಡು ಐಕ್ ಬಾರಿ ಎಂಗ್ಲೆ ಸಹಕಾರ ಕೊರ್ಪೇರೆ. ಮುರನಿ ಸಂಕಲ್ಪ ಯೋಜನೆದ ಒಂಜಿ ಎಕ್ಸಾಮಿನೇಷನ್ ಇತ್ತು ಐಕ್ ಮುಲ್ಪದ ಮಾತ ಏರಿಯಾದ ಜೋಕ್ಲೆಗೆ ಎಕ್ಸಾಮಿನೇಷನ್ ಬಂಟರ ಸಂಘ ಬಂಟ್ವಾಳ ಆತಂದೆ ಐಕ್ ಪೂರ ಒವ್ವೇ ಬೋಡಿತಿನ ಸಹಕಾರನು ನಮ್ಮ ಚಂದ್ರಾಸನ್ನೆ ಕೊರೊಂದುಲ್ಲೇರು. ಆರೆಗೆ ಮಾತೆಲ್ಲರು ಜೋರಾದ ಕೈ ಚಪ್ಪಾದ ಮೂಲಕ ಅಭಿನಂದಿಸೋಡು. ಚಂದ್ರಸನ್ನ ಇರೆಗೆ ಇರೇನು ಬಾರಿ ಪೊಗರಂದುಲ್ಲೆ ನಮ್ಮ ಬಂಟರ ಸಂಘ bengaluru bengaluru ಈ ಒಂಜಿ ಸಹಕಾರ ನಾನು ದುಂಬಗ್ಲೆಂಕ್ಲೆ ಬೋಡು. ಅಂಚನೆ ಬಂಟರ ಸಂಘದ ಬಂಟ್ವಾಳದ ಅಧೀನಡು ಬರ್ಪಿನಂಚಿನ ಸಾಲೆತ್ತೂರು ಬಂಟರ ಸಂಘ ನೆತ್ತ ಅಧ್ಯಕ್ಷನ ದೇವಪ್ಪ ಸೇಕರ್ ಸತತವಾದ ಆದಿ ವರ್ಷ ಅಧ್ಯಕ್ಷ ಸ್ಥಾನದಲ್ಲೇರು. ಬಾರಿ ಒಂಜಿ ಶಿಸ್ತುದ ಸಂಘದಿನಿ ಚಂದ್ರಸನ್ನೆ ಪಂಡೇರು ನಿಜವಾದ ಲಂದವು ಯಾನು ರಡ್ನೇ ಕಾರ್ಯಕ್ರಮ ಬರೊಂದಿಲ್ಲ ನೆಕ್ ಈ ಒಂಜಿ ಸಂಘದ ಕಾರ್ಯಕ್ರಮ ಬಾರಿ ಎಡ್ಡೆ ಮಲ್ತೊಂದುಲ್ಲೇರು. ದೇವಪಣ್ಣ ಇರೇಗ್ಲ ಅಭಿನಂದನೆಗಳು. ಆರೇನ ಮಾಮೂಲ ಆಂಡ ಮೂಲ ಎಲ್ಲ ಎಣ್ಣೆ ಚಾಯ ಸಂಬಂಧ ಎತ್ತಂಬೈದೆ ಗಷ್ಟ ಬಂದೆ ಯಾ ನಾವು ವಿಚಾರಣೆ ಬೈಜಿ ಸಾಂ ಶೈಕ್ಷಣಿಕ ವಿದ್ಯಾರ್ಥಿ ವೇತನ ಅಧ್ಯಕ್ಷ ಅದನ್ನ ಬೈದೇನೆ ಆ್ಯಕ್ಚುಲಿ ಬೆಂಗಳೂರ್ದು. ಅಂಚನೇನೆ ಬಂಟರ ಸಂಘ ಬೆಂಗಳೂರದ ಬಗ್ಗೆ ಪನ್ಪಂಡ ಬಂಟರ ಸಂಘ ಬೆಂಗಳೂರದೊಂಜಿ ಧ್ಯೇಯ ವಾಕ್ಯ ಉಂಡು, ಕಟ್ಟ ಕಡೆ ಬಂಡ್ ಬಂಟನಿಗೆ ಮೊದಲ ಪ್ರಾಶಸ್ತ್ಯ ಅಂದು. ಅವು ಇನಿ ನಿಜ ಒಂದುಂಡು. ಎಂಕೆ ರಡ್ಡು ಸಾವಿರದ ಇರುವತ್ತೆರಡದ್ದು ರಡ್ಡು ಸಾವಿರದ ಇರುವತ್ನಾಲ್ಕು ಇಸವಿ ಮುಟ್ಟ ಏನನ್ನ ಎಂಕಲ ಮುರಳೀಧರ ಶೆಟ್ಟಿನ ಅಧ್ಯಕ್ಷ ಆ ಅಧ್ಯಕ್ಷನ ಆ ಟೀಮ್ಡು ನಾನು ವಿದ್ಯಾರ್ಥಿ ವೇತನದ ಅಧ್ಯಕ್ಷರಾದ ಆಯ್ಕೆ ಮಾಡ್ತಾರೆ. ವಿದ್ಯಾರ್ಥಿ ವೇತನ ಆಯ್ಕೆದ ಅಧ್ಯಕ್ಷರಾದ ಆ ಟೈಮುಡು ಸುಮಾರು ಎಂಕ್ಲೆಗೆ ಐವ ಲಕ್ಷ ರೂಪಾಯಿ ವರ್ಷಕ್ಕೆ ಬಜೆಟ್ ಕೊರ್ಪೇರು. ಅವೇನು ನಮ್ಮ ಮಾತು ಸಂಘಗಳ ಕೊರಡು ಬಂಟರ ಸಂಘದಿತ್ತೆ ಕರಿಮಣಿ ಸೇವೆ ಕೊರೊಂದಿಲ್ಲ, ವೈದ್ಯಕೀಯ ಸೇವೆ ಕೊರೊಂದಿಲ್ಲ. ಅಂಚನೆ ವಿಶೇಷವಾದ ವಿದ್ಯಾರ್ಥಿ ವೇತನದೊಟ್ಟಿಗೆ ಸ್ಕಾಲರ್ಶಿಪ್ ಒಂದು ನೋಡು ಬಂಟ ಸಂಘದ ಪಿ ಯು ಸಿ ಕಲ್ಪನಾ ಜೋಕ್ಲೆಗೆ ಬೊಕ್ಕ ಡಿಗ್ರಿ ದಕ್ಲೆಗೆ ಸ್ಕಾಲರ್ಶಿಪ್ ಯೋಜನೆ ಕೊರೊಂದಿಲ್ಲ. ಐಟ್ ಪಿ ಯು ಸಿ ದಕ್ಲೆಗೆ ವರ್ಷಗಳ ಫೈವ್ ತೌಸಂಡ್ ಕೊರೊಂದಿಲ್ಲ, ಅಂಚನೆ ಡಿಗ್ರಿ ದಕ್ಲೆಗೆ ವರ್ಷಗಳ ಫಿಫ್ಟೀನ್ ತೌಸಂಡ್ ಕೊರೊಂದಿಲ್ಲ. ದಾಯನ ಪರೊಂದಿಲ್ಲ ಬಂಡ ಈ ಒಂದು ಯೋಜನೆದ ಸದುಪಯೋಗನು ನಿಖಲ ಪಡೆಯೋಡೊಂದು ಇನ್ನೊಂದು ಆಸೆ. ದುಂಬು ಆ್ಯಕ್ಚುಲಿ ಬಂಟ ಸಂಘ ಬೆಂಗಳೂರದ ಜಾಸ್ತಿ ಒಂತೆ ಫಲಾನುಭವಿಗಳು ಜಾಸ್ತಿ ಕುಂದಾಪುರ ಕಡೆ ಹೋಗಿತ್ತಂದ್ರೆ ಯಾನಲ್ತ ವಿದ್ಯಾರ್ಥಿ ಅಧ್ಯಕ್ಷ ಆಯ್ಬೇಕ ಸುಮಾರು ನಮ್ಮ ಆ ವಿಟ್ಲ ಬಂಟರ ಸಂಘ ವಿಟ್ಲ, ಬಂಟರ ಸಂಘ ಸಾಲೆತ್ತೂರು, ಕಾಸರಗೋಡು, ಮಂಜೇಶ್ವರ, ಅಂಚನೆ ಮುರನಿ ಗುರುಪುರ ಬಂಟರ ಸಂಘ ಪೋದಿತ್ತಾನೆ ಅಲ್ಪಲಂಗ್ಲ ವಿದ್ಯಾರ್ಥಿ ವೇತನ ಸರಿ ಸುಮಾರು ನಮ್ಮ ಕಾಸರಗೋಡು ಡಿಸ್ಟ್ರಿಕ್ಟ್ ಅಂಚನೆ ಉಡುಪಿದ ಇಂಚಿಗೆ ಸುಮಾರು ಒಂಜಿ ಪತ್ತು ಹದಿನೈದು ಸಂಘ ಕೊರ್ತ. ಅಂಚನೆ ಸುಮಾರು ನೂತ ಇರುವ ಸ್ಟೂಡೆಂಟ್ಸಿಗೆ ನಮ್ಮ ಸೌತ್ ಕೆನರಾದಕ್ಲೆಗೆ ಸ್ಕಾಲರ್ಶಿಪ್ ಕಮಿಟಿ ಕೊರ್ತ ಎಂಕ್ಲು ಸುಮಾರು ಪತ್ತು ಲಕ್ಷ ಪದ್ನಾರು ಲಕ್ಷ ಬಂಟ ಸಂಘದ ಈ ಸಾರಿ ಕೊರ್ತ ಎಂಕ್ಲು ಪೋಯಿನ ಸರಿ ಎಂಕ್ಲ ಓದಿಡು. ಅಂಚನೆ ಬಕ್ಕೊಂಜಿ ವಿನಂತಿ ದಾದ ಪಂಡ ಜೋಕ್ಲೆಗ್ ಇನಿ ನಿಕ್ಲೇನೆ ಬಂಟರ ಸಂಘ ಸಾಲೆತ್ತೂರು ನಿಕ್ಲಿನ ಪ್ರತಿಭೆನ ಗುರುತಿಸಾದ ಮುಲ್ಪೈನಿ ದೇವಪಶೇಖರ್ ಬಂಟ ಸಂಘ ಅಧ್ಯಕ್ಷರು ಬೊಕ್ಕಾರ್ನ ಆಡಳಿತ ಮಂಡಳಿ ಅಂಚನ ಕಮಿಟಿ ಮೆಂಬರ್ಸ್ ಪೂರ ಸೇರ್ದು ನಿಕ್ಲೆನ ಗುರುತಿಸಾದ ನಿಕ್ಲೆ ನಿನ್ನೆ ಮುಲ್ಪೈ ವಿ ಮಿತ್ತ ಚಾವಡಿಗೆ ಲೇದರು ಜೋಕ್ಲೆ ನಿಕ್ಲೆ ಇಂದು ನಿಕ್ಲ ನಿಕ್ಲೆ ಅಮೌಂಟ್ ಏತಂದು ಎಣ್ಣೆ వచ్చಿ ನಿಕ್ಲೆಟ್ ನೆಟ್ ಅಮೌಂಟ್ ಮಲ್ಲ ವಿಷಯ ಆತು. ಆನ ನಿಕ್ಲೇನು ಗುರುತಿಸನಕ್ಕೆ ನಿಕ್ಲೊಂದು ಯಾರಿಗೆ ಜೋ ಅಕ್ಲ ಬಂಟ ಸಂಘ ಸಾಲೆತ್ತೂರು ಕಮಿಟಿ ಅಧ್ಯಕ್ಷರೇ ಮಾತೆರೆಗಳ ಆ ತಂಡಗೊಂಜಿ ನಿಕ್ಲೆ ಚಪ್ಪಾಳೆ ಮತ್ತದು ಅಕ್ಲ ಅಭಿನಂದಿಸೋಡು. ಬೊಕ್ಕೊಂಜಿ ಅನ್ನ ಪರಂದಿಲ್ಲ ಬಂಟ ಸಂಘದ ಎರಡ್ ಸಾವಿರದ ಹದಿನೆಂಟನೇ ವಿಷಯ ಉಪೇಂದ್ರ ಶೆಟ್ಟಿ ಅಧ್ಯಕ್ಷರ ಟೈಮುಡು ಸಂಕಲ್ಪ ಬಂದ ಯೋಜನೆ ಮಲ್ತತ್ತೇರು. ಸಂಕಲ್ಪ ಬಂದ ಯೋಜನೆ ಬಂಡ ಅವು P U C first year ಬೊಕ್ಕ ಸೆಕೆಂಡ್ ಇಯರ್ಗೆ ಅಕ್ಲೆಗೆ free education Bangalore P U ಸಿಗೆ. ಅಂಚನೆ ಈ ಸಾರಿ ಸುಮಾರು ಅಜ್ಪತ್ನಾಲ್ಕು ಸ್ಟೂಡೆಂಟ್ಸ್ ಐಕ್ ಸೆಲೆಕ್ಟ್ ಆಗ್ತಾರೆ ಸಂಕಲ್ಪ ಯೋಜನೆದಕ್ಕೆ. ಅಕ್ಲೆಗಿತ್ತೆ ಉಚಿತವಾದ ಮಾತ ಉಚಿತವಾದ ಅಜ್ಪತ್ನಾಲ್ಕು ಸ್ಟೂಡೆಂಟ್ಸಿಗೆ ವಿದ್ಯಾಭ್ಯಾಸ ಕೊರಂದಿಲ್ಲ ಬೆಂಗಳೂರು ಬಂಟ ಸಂಘದ ಬಂಟ ಸಂಘದ R N S two college. ಐಟ್ ವಿಶೇಷದಾದ ಬಂಡ ನಮ್ಮ ಬಂಟ್ವಾಳದ ಸುಮಾರು ಪದಿನಾರು ಪದಿಮೂರು ಜನ ಸ್ಟೂಡೆಂಟ್ಸ್ ಸೆಲೆಕ್ಟ್ ಆಗ್ತಾರೆ. ವರ್ಷಗೆ ಒಂಜಿ ಸ್ಟೂಡೆಂಟ್ಸಿಗೆ ಸುಮಾರು ಮೂರು ಲಕ್ಷ ರೂಪಾಯಿ ಖರ್ಚಾಪುಂಡು. ಅಂಚಿನೊಂಜಿ ಸೇವೆನಿ ಬಂಟ ಸಂಘ ಬಂಟ್ವಾಳದ ಅಂಡಾಡಿ ಏರೇರು ಬರ್ಪಿನಕ್ಲೆ ಮಾತ ಕೊರಂದಿತ್ತಾರೆ. ಅಂಚನೆ ಕುಡಂಜನ ವಿನಂತಿ ದಾದ ಮಲ್ಪನ ಪಂಡ ಏರಾಲ ಮುಲ್ಪ ಈ ಸಾರಿ S S L C students ಇತ್ತೆರ್ದು ಬಂದಾಡ ನೆಕ್ಸ್ಟ್ ಇಯರ್ ನಿಕ್ಲ್ ಅಪ್ಲೈ ಮನ್ಪೊಲಿ. ಐಕ್ ಎಕ್ಸಾಮ್ ಪುರುಂಡು ಟೋಟಲ್ ಐವತ್ತು ಸೀಟ್ ಉಪ್ಪುಂಡು. ಐಟ್ ನಿಕ್ಲೆ ಎಕ್ಸಾಮ್ ಅಂಡ ನಿಕ್ಲೆಗಿಲ್ಲ ಏರ ಪಾಪದ ಎತ್ತಿನ ನಿಕ್ಲೆಗ್ ಸೆಲೆಕ್ಟ್ ಮಲ್ಪೇರು. ಅಂಚನೆ ಕುಡೊಂಜಿದಾದ ವಿಷಯ ಪಂಡ ಒಂಜಿ ಅಪ್ಲಿಕೇಶನ್ ರೆಡಿ ಮಲ್ತದೆ ಬೆಂಗಳೂರು ಬಂಟ ಸಂಘ ಕಡಪಡಿ ಅಂಡ ಅವು ಎಂಚಿನ ಸಹಕಾರ ಅಪ್ಪಂಡು ಯಾಲ್ನ ಪ್ರೆಸಿಡೆಂಟ್ ಪಾತಿರ್ದು ಅವು ಮಲ್ಪಾದ ಕೊರ್ಪೈಕ್.
ಸೊ ಈ ಸಾರಿ ಬಂಟ್ ಸಂಘದ ಪ್ರೆಸಿಡೆಂಟ್ ಅಶೋಕ್ ಕುಮಾರ್ ಶೆಟ್ಟರ್ ಬಂದು ಕಾರ್ಕಳದಾರು ಆರು ಈ ಸಾರಿ ಅಪಾಯಿಂಟ್ ಆದಾರೆ. ಆರ್ನ ಪೂರ್ಣ ತಂಡ ಬೈದಂದು ನನ್ನ ದುಂಬುಗ್ಲ ಈಗಲೇ ಒವ್ವೇ ಸಹಕಾರ ಬೋರ್ಡ್ ಬಂದ ಬಂಟ್ ಸಂಘ bengaluru ಹಂಡ್ರೆಡ್ ಪರ್ಸೆಂಟ್ ಮಲ್ಪ. ಬೊಕ್ಕ ಅಂಚನೆ ನಮ್ಮ ಈ ಸಾಲೆತ್ತೂರು ಬಂಟ್ ಸಂಘದ ಅಧ್ಯಕ್ಷರಿಗೆ ಒಂಜಿ ಬಾರಿ ಒಂಜಿ ಆಸೆ ಉಂಡು, ನಿಕ್ಲು ಮಾತಾರಿ ಸಪೋರ್ಟ್ ಮಲ್ಪಡು. ದಾಯ ಬಂಡ ಅರೆ ಕೊಂಚ ಆಸೆ ಉಂಡು ಏಪಲ್ ಬಂದು ಪೆರಂಗ್ಲಿನ್ ಜಾಗೆದೆ ಪೋಡು ಜಾಗೆದೆ ಪೋಡು ಬಂದು ಅಟ್ಲೀಸ್ಟ್ ನಿಕ್ಲನ ಕಾರ್ಡ್ ಉಂತ್ಲೆಕ್ಕ ಮಲ್ಪಲೆ. ಇದು ಮಾತ ಸಂಘಗಳ ಅಕ್ಲಕ್ಲಿಂಜಿ ಸ್ವಂತ ಆಫೀಸ್ ಪುರಂಡು ಅಂಚನೆ ಅಯ್ಯಲ್ಲ ಒಂಜಿ ನಿಕ್ಲೆ ಮಾತೆಲ್ಲ ಒಟ್ಟು ಸೇರ್ದು ನಿಕ್ಲು ಸಹಕಾರ ಮಲ್ತದು. ನಾನು ನೆಕ್ಸ್ಟ್ ಇಯರ್ ನಿಕ್ಲನ ಪ್ರೋಗ್ರಾಮ್ ಆನಗ ಅವು ನಿಕ್ಲಂಜಿ ಆಫೀಸ್ ಆವಡ ಬಂದೆ ಅನ್ನು ಕೇನೊಂದುಲ್ಲೆ. ದಾಯ ಬಂಡೆ ಅಂದೆ ಬಂದು ಇದು ಮಿಯಪದ ಸಂಘಗೆ ಎಂಕ್ಲು ನಿರಂತರ ಸ್ಕಾಲರ್ಶಿಪ್ ಕೊರೊಂದಿಲ್ಲ. ಐಟ್ ಪೋಯಿ ಸರಿ ಪ್ರೋಗ್ರಾಮ್ ಯಾನು ಪೋದುತ್ತೆ ಅಕ್ಲ ಇಲ್ಲಿ ಆಫೀಸ್ ಒಂಜಿ ಇರುವ ಸೆನ್ಸ್ ಒಂಜಿ ಜಾಗ ಪರ್ಚೇಸ್ ಮಲ್ತೆ ಒಂಜಿ ಆಫೀಸ್ ಮಲ್ತೇರು. ಐತ ಬಗ್ಗೆ ಒಂಜಿ ಕಾರ್ಯಕ್ರಮ ಮಲ್ತೇರು. ಐಟ್ ನಮ್ಮ ಮಲ್ಲ ಮಹಾದಾನಿಯನ್ನ ಕನ್ಯನ ಸದಸ್ಯನ್ನೇ ಬತ್ತೇರು. ಕನ್ಯನ ಸದಸ್ಯನ್ನೇ ಬತ್ತದು ಸಬೆಟ್ಟೆ ಒಂಜಿ ಎಕರೆ ಜಾಗದ ಜಾಗೆನ ಕಂಪ್ಲೀಟ್ ದಾನ ಮಲ್ತಕೊರಿ ಮೇಪದ ಬಂಟ್ ಸಂಘ ವಿತ್ ಡಾಕ್ಯುಮೆಂಟ್ ಫುಲ್. ಅಂಚ ನಿಕ್ಲೇರ ದಾನಿಗಳು ಇತ್ತಿನ ಐದು ಸದುಪಯೋಗನ ಪಡಂದು ಅಂಚನೆ ಕೇವಲ ದಾನಿಗಳ ಮಾತ್ರ ಡಿಪೆಂಡ್ ಅವರ್ಚಿ ಮುಲ್ಪಲ ಶಕ್ತಿ ಉಂಡು ನಿಕ್ಲೆಗ್. ನಿಕ್ಲು ಮಾತೆಲ್ಲ ಸಾಗರ ಕೊರ್ದು ಸಾಲೆತ್ತೂರು ಬಂಟ್ ಸಂಘ ಮಾತ ಸಂಘಲ ಮಾದರಿ ಅವಡ ಎನ್ನಿದು ಏನನ್ನು ಇಡಮುಟ್ಟಲು ಎತ್ತನಕ್ಕೆ ನಿಕ್ಲೆ ಅಭಾರಿ, ಧನ್ಯವಾದಗಳು. Thank you.